ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಸ್ಪೆಷಲ್ ಮಸಾಲೆ ಅಕ್ಕಿ ರೊಟ್ಟಿ ಮಾಡಿ ತೋರ್ಸಕತ್ತೀನಿ. ಮತ್ತು ಈ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಬರೀ ಹಂಗಿದ್ರೆ ಈ ಅಕ್ಕಿ ರೊಟ್ಟಿ ಸ್ಪೆಷಲ್ ಅಕ್ಕಿ ರೊಟ್ಟಿ ಮಾಡೋದು ಹೆಂಗಂತೇಳಿ ನೋಡೋಣಂತ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲೊಂದು ಎರಡು ಚಮಚದಷ್ಟು ಶೇಂಗಾ ಬೀಜನ ಹುರಿದಿಟ್ಕೊಂಡಿನಿ. ಹುರಿದಿರುವಂಥ ಶೇಂಗಾ ಬೀಜ ಮತ್ತು ಹುರಿಗಡಲೆ ಅಥವಾ ಪುಟಾಣಿ, ಅದು ಒಂದೆರಡು ಸ್ಪೂನಷ್ಟು ಮತ್ತು ಇದು ಒಂದೆರಡು ಸ್ಪೂನಷ್ಟು, ಎರಡೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣಂತ. ಮತ್ತು ಒಂದು ಮೂರು ಹಸಿಮೆಣ್ಸಿಕಾಯನ್ನು ಹಾಕ್ಕೊತೀನಿ. ಖಾರ ನೀವು ನೋಡಿಕೊಂಡು ಹಾಕ್ಕೊಳ್ರಿ, ಬೇಕಿದ್ರೆ ಜ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಒಂದು ಚಮಚ ಅಷ್ಟು ನಾನಿಲ್ಲಿ ಜೀರಿಗೆಯನ್ನು ಸೇರಿಸ್ಕೊತೀನಿ ಮತ್ತು ಒಂದು ಸ್ವಲ್ಪ ನಾನಿಲ್ಲಿ ಕರಿಬೇವನ್ನು ಹಾಕ್ಕೊತೀನಿ. ಇದನ್ನೆಲ್ಲ ಸ್ವಲ್ಪ ತರಿತರಿಯಾಗಿ ನಾವು ಮಿಕ್ಸಿ ಮಾಡಿಕೊಂಡು ಬರಬೇಕು. ಅಂದ್ರೆ ತುಂಬ ನುಣ್ಣಗಾಗಬಾರ್ದು, ಇದು ಸ್ವಲ್ಪ ತರಿತರಿಯಾಗಿ ಇರಬೇಕು. ಅಂದ್ರೆ ಅಕ್ಕಿ ರೊಟ್ಟಿಗೆ ಇದು ಬಹಳನ ಚಲೋ ಅನ್ಸುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಇದು ಬಾಯೊಳಗೆ ಬಂತು ಅಂದ್ರೆ ಬಹಳನ ರುಚಿಯಾಗುತ್ತೆ. ಈ ರೀತಿ ಮಸಾಲೆ ಮಾಡ್ಕೊಂಡು ನೀವು ಅಕ್ಕಿ ರೊಟ್ಟಿ ಮಾಡಿದ್ರಿ ಅಂದ್ರೆ ಬಹಳನ ರುಚಿಯಾಗಿರ್ತೈತಿ. ಈಗ ನಾನಿಲ್ಲೊಂದು ಪಾತ್ರೆ ತೊಗೊಂಡೀನಿ. ಇದಕ್ಕೊಂದು ಮೂರು ಕಪ್ನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಒಳ್ಳೆ ಅಕ್ಕಿ ಹಿಟ್ಟನ್ನು ತೊಗೊಳ್ರಿ. ಸ್ವಲ್ಪ ಮನೆಯೊಳಗೆ ಬೀಸಿದಂಥ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡ್ರೆ ಇದು ಅಕ್ಕಿ ಮ ರೊಟ್ಟಿ ಬಹಳನ ಚಲೋ ಆಗುತ್ತೆ. ಈಗ ರುಬ್ಬಿರುವಂಥ ಎಲ್ಲ ಮಸಾಲೆಗಳನ್ನು ಸೇರಿಸ್ಕೊಳ್ರಿ. ಮತ್ತು ಇದಕ್ಕೊಂದಷ್ಟು ನಾನು ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿನಿ. ಒಂದೆರಡು ಸಣ್ಣಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಮತ್ತು ಒಂದು ಸ್ವಲ್ಪ ಸಬ್ಬಸ್ಗಿ ಪಲ್ಯ ಮತ್ತು ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ. ಈ ಎಲ್ಲ ತರಕಾರಿಗಳನ್ನು ನೀವು ಭಾಳ ಅಂದ್ರೆ ಭಾಳ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ನೀವು ದಪ್ಪ ದಪ್ಪ ಕಟ್ ಮಾಡ್ಕೊಂಡ್ರಿ ಅಂತಂದೆ ಅಂದ್ರೆ ಅಕ್ಕಿ ರೊಟ್ಟಿ ಎಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವನ್ನೆಲ್ಲ ಭಾಳ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಾಗಿ ಇವನ್ನೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ಈಗ ಕಟ್ ಮಾಡ್ಕೊಂಡಿರುವಂಥ ಈ ಎಲ್ಲ ತರಕಾರಿಗಳನ್ನು ನಾನು ಅಕ್ಕಿ ರೊಟ್ಟಿಗೆ ಈ ಅಕ್ಕಿ ಹಿಟ್ಟಿಗೆ ಹಾಕ್ಕೊತೀನಿ. ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನೆಲ್ಲ ಸೇರಿಸ್ಕೊಂಡು ಮೊದಲಿಗೆ ಇದನ್ನೆಲ್ಲ ಚಲೋ ತನಕ ಮಿಕ್ಸ್ ಮಾಡ್ಕೊತೀನಿ. ಇದ್ರೊಳಗೆ ಏನಾದರೂ ನೀರಿನ ಅಂಶ ಇತ್ತಪ್ಪ ಅಂದ್ರೆ ಎಲ್ಲನೂ ಸೇರ್ಕೋತೈತಿ. ಆ ನಂತರ ನಾವು ನೀರನ್ನು ಸೇರಿಸ್ಕೊಳ್ಳೋಣಂತ. ಈಗ ನೀರನ್ನು ಯಾವ ರೀತಿ ಹಾಕ್ಕೋಬೇಕು ಅಂದ್ರೆ ಭಾಳ ನೀರು ಬಿಸಿನೂ ಇರಬಾರ್ದು ಮತ್ತು ನೀರು ಭಾಳ ತಣ್ಣಗನೂ ಇರಬಾರ್ದು. ಉಗುರು ಬೆಚ್ಚಗೆ ನೀರು ಅಂತ ಅಂತಾರಲ್ಲ, ಆ ನೀರನ್ನು ನಾವಲ್ಲೇ ಸೇರಿಸ್ಕೊಂಡು ಈ ಹಿಟ್ಟನ್ನು ನಾದ್ಕೋಬೇಕು. ನೀವು ಭಾಳ ಬಿಸಿ ಇರುವಂಥ ಕುದಿ ಕುದಿ ನೀರು ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಅಕ್ಕಿ ಹಿಟ್ಟು ಭಾಳನ ಗಟ್ಟಿಯಾಗಿ ಬಿಡ್ತೈತಿ ಮತ್ತು ಅಕ್ಕಿ ರೊಟ್ಟಿ ಸ್ವಲ್ಪ ಅಂದ್ರೆ ನಾರಾಗೋ ಚಾನ್ಸಸ್ ಇರ್ತಾವೆ. ಅದಕ್ಕೋಸ್ಕರ ನೀವು ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಮೆತ್ತಗನ ನಾದ್ಕೋಬೇಕು, ಗಟ್ಟಿಯಾಗಿ ನಾದ್ಕೋಬೇಡ್ರಿ. ಈ ರೀತಿ ಮೆತ್ತಗೆ ನಾದಿಟ್ಕೊಳ್ರಿ. ಈಗ ಇದಕ್ಕೊಂದು ಸ್ಪೆಷಲ್ ಚಟ್ನಿ ಕೂಡ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಒಂದು ಬಟ್ಲಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ, ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹಾಕೋತೀನಿ, ಒಂದು ಎರಡು ಏಲಕ್ಕಿ ಹಾಕೊತೀನಿ. ಏಲಕ್ಕಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ರಿ. ಈ ಈ ಅಕ್ಕಿ ರೊಟ್ಟಿ ಜೊತೆಗೆ ಇದು ಚಟ್ನಿ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಈ ಚಟ್ನಿನ ಟ್ರೈ ಮಾಡೇ ಮಾಡಿರಿ, ಯಾಕಂದ್ರೆ ಭಾಳ ರುಚಿಯಾಗಿರ್ತೈತಿ. ಇದು ಕಾಂಬಿನೇಷನ್ ಕೂಡ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಬೇರೆ ಏನು ಹಾಕ್ಕೊಳೋದಿಲ್ಲ ನಾ ಈ ಚಟ್ನಿಗೆ. ಇದಿಷ್ಟು ಈ ನಾಲ್ಕು ಸಾಮಾನು ಹಾಕ್ಕೊಂಡ್ರೆ ಸಾಕು ಈ ಚಟ್ನಿಗೆ, ಭಾಳ ಚಲೋ ಆಗುತ್ತೆ. ಈಗ ಮೊದಲಿಗೆ ಇದನ್ನು ಹಂಗೆ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಅಂದ್ರೆ ನೀರು ಹಾಕ್ಕೊಳೋದಕ್ಕೆ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಆ ನಂತರ ಒಂದು ರೌಂಡ್ ಮಿಕ್ಸಿ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಭಾಳ ಚಿನ್ನಗಾಗಬಾರ್ದು ಇದು ಚಟ್ನಿ, ಸ್ವಲ್ಪ ತರಿ ತರಿಯಾಗಿರಬೇಕು, ಅಂದ್ರೆ ಭಾಳ ಚಲೋ ಆಗುತ್ತೆ ಅಕ್ಕಿ ರೊಟ್ಟಿ ಜೊತೆಗೆ. ಈಗ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನಿಲ್ಲಿ ಒಂದೆರಡು ಬಟರ್ ಪೇಪರನ್ನ ತೊಗೊಂಡೀನಿ. ಈ ರೀತಿ ಸ್ವಲ್ಪ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿನಿ ನಾನು. ಈ ರೀತಿ ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆಲ್ಲ ಎಣ್ಣೆಯನ್ನು ಸೇರಿಸ್ಕೊಂಡು ಪೂರ್ತಿ ಈ ಬಟರ್ ಪೇಪರ್ಗೆ ಎಣ್ಣೆಯನ್ನು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೋಬೇಕು ಕೈಯಿಂದ. ಅಂದ್ರೆ ಅಕ್ಕಿ ರೊಟ್ಟಿ ಹರಿಯೋದಿಲ್ಲ, ಬಹಳ ಚಲೋ ಬರ್ತಾವೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರ್ತಾವೆ. ಈಗ ನೋಡಿರಿ, ಅಕ್ಕಿ ಹಿಟ್ಟನ್ನು ಈ ರೀತಿ ಒಂದು ಉಂಡೆ ಮಾಡ್ಕೊಂಡು ತೊಗೊಂಡು ಈ ರೀತಿ ಇದ್ರ ಮೇಲೆಲ್ಲ ಸ್ವಲ್ಪ ರೌಂಡ್ ಮಾಡ್ಕೊಳ್ರಿ. ಮಾಡಿಕೊಂಡು ಇದ್ರ ಮೇಲೆ ಈ ಪೇಪರನ್ನು ಇಟ್ಕೊಳ್ರಿ. ಬಟರ್ ಪೇಪರ್ ಇಟ್ಕೊಂಡು ಇದ್ರ ಮೇಲೆ ನೀವು ಸರಾಗವಾಗಿ ಈ ರೀತಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗಾಗಿ ನೀವು ಇದನ್ನು ಮಾಡ್ಕೋಬೋದು. ಇದು ನಾನು ಎರಡು ನಿಮ್ಗೆ ರೀತಿಯೊಳಗೆ ತೋರಿಸ್ಕೊಡ್ತೀನಿ ಅಕ್ಕಿ ರೊಟ್ಟಿ ಮಾಡೋದನ್ನು. ಇದೊಂದು ಥರ ತೋರಿಸ್ಕೊಡ್ತೀನಿ, ಇನ್ನೊಂದು ಥರ ನೀವು ಯಾರಾದರೂ ಹೊಸಬ್ರು ಅಕ್ಕಿ ರೊಟ್ಟಿ ಮಾಡಕತ್ತಿದ್ರಿ ಅಂದ್ರೆ ಇನ್ನೊಂದು ಟೈಪ್ ಐತಿ, ಅದು ಬಹಳನೇ ಸರಳ ಐತಿ, ಈ ರೀತಿಯೂ ಮಾಡ್ಬೋದು. ಇನ್ನೊಂದು ಥರ ಏನಪ್ಪ ಅಂದ್ರೆ ಈಗ ಅದಕ್ಕೂ ಕೂಡ ಎಣ್ಣೆ ಹಚ್ಕೊಂಡು ಉಳ್ಳಿ ಇಟ್ಕೊಂಡು ಅಕ್ಕಿ ಹಿಟ್ಟಿನ ಉಳ್ಳಿ ಇಟ್ಕೊಂಡು ಸ್ವಲ್ಪ ಮೇಲೆ ಈ ತಟ್ಟೆಯಿಂದ ರೌಂಡ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ರೌಂಡ್ ಶೇಪ್ ಬರ್ತೈತಿ. ಯಾರಾದರೂ ಹೊಸಬ್ರು ನೀವು ಅಕ್ಕಿ ರೊಟ್ಟಿ ಮಾಡಕತ್ತಿದ್ರೆ ಈ ರೀತಿ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಭಾಳ ಈಸಿಯಾಗಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರುತ್ತೆ. ಈಗ ಕೈಯಿಂದ ಎಲ್ಲನೂ ನೀಟಾಗಿ ಸರ್ಸ್ಕೊಂಬಿಟ್ರಿ ಅಂದ್ರೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ತೆಳ್ಳಗೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಎಲ್ಲನೂ ನೀಟಾಗಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಈ ರೀತಿ ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಭಾಳ ಸಾಫ್ಟ್ ಆಗ್ತಾವೆ ಮತ್ತು ಭಾಳ ಅಂದ್ರೆ ಭಾಳ ತೆಳ್ಳಗೂ ಕೂಡ ಆಗ್ತಾವೆ. ಅದಕ್ಕೋಸ್ಕರ ನಾನು ಎರಡು ರೀತಿಯೊಳಗೆ ನಿಮಗಿಲ್ಲಿ ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಟ್ಟೀನಿ. ನಿಮ್ಗೆ ಯಾವುದು ಈಸಿ ಅನಿಸುತ್ತಲ್ಲ ಅದು ಆ ರೀತಿಯೊಳಗೆ ನೀವು ಅಕ್ಕಿ ರೊಟ್ಟಿನ ಮಾಡ್ಕೊಳ್ರಿ. ಈಗ ನೋಡಿರಿ, ಮೇಲಿಂದ ಇದು ಪೇಪರ್ನ ತಕ್ಕೊಂಬಿಡ್ರಿ. ಈಗ ಇಲ್ಲೊಂದು ಹಂಚನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ರಿ. ಹಂಚಿಗೆ ಹಚ್ಕೊಂಡು ಇದು ಬಟರ್ ಪೇಪರ್ ಮೇಲೆ ಮಾಡ್ಕೊಂಡಿದ್ನಲ್ಲ ಅಕ್ಕಿ ರೊಟ್ಟಿ, ಅದನ್ನು ಇದ್ರ ಮೇಲೆ ಹಾಕ್ಕೊಂಬಿಟ್ರಿ. ಹಾಕ್ಕೊಂಡು ಒಂದು ಸ್ವಲ್ಪ ನಿಧಾನಕ್ಕೆ ಇದನ್ನು ತೆಕ್ಕೊಳ್ರಿ. ಎಣ್ಣೆ ಹಚ್ಕೊಂಡಿರ್ತೀವಲ್ಲ, ನಿಧಾನಕ್ಕೆ ಆರಾಮಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಮೇಲೆ ತೆಳಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚಲೋ ತಂಗ ಬೇಯಿಸ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ತಾವೆ, ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ರುಚಿಯಾಗುತ್ತೆ. ಇದೊಂದು ಮಸಾಲೆ ಹಾಕ್ಕೊಂಡಿರ್ತೀವಲ್ಲ ಅಕ್ಕಿ ರೊಟ್ಟಿ ಭಾಳ ಚಲೋ ಆಗುತ್ತೆ. ಬಿಸಿ ಬಿಸಿ ಇದ್ದಾಗ ನೀವು ಇದನ್ನು ಈ ಕೊಬ್ಬರಿ ಚಟ್ನಿ ಜೊತೆಗೆ ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ರುಚಿಯಾಗಿತ್ತು. ಎಷ್ಟು ಸಾಫ್ಟ್ ಆಗೈತಿ ನೋಡಿರಿ. ಈ ರೀತಿ ಇಷ್ಟು ಸಾಫ್ಟ್ ಆಗಿರ್ತೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.